ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಇವತ್ತು ಒಂದು ಸೀರೆ ಸ್ವಲ್ಪ ಹೋಲಾಗಿದೆ, ಅಂದರೆ ಎಲ್ ಶೇಪಲ್ಲಿ ಕಟ್ಟಾಗಿದೆ. ಅದನ್ನು ನಾವುಗಳು ಮನೆಯಲ್ಲಿ ಈಸಿಯಾಗಿ ಕಡಿಮೆ ಖರ್ಚಲ್ಲಿ ಹೇಗೆ ಅದನ್ನು ರಿಪೇರಿ ಮಾಡ್ಕೋಬಹುದು ಅಂತ ಹೇಳಲಿಕ್ಕೆ ಹೊರಟಿದ್ದೀನಿ. ಅದು K S I C Mysuru silk sari. ಇದು ಎಲ್ ಶೇಪಲ್ಲಿ ಕಟ್ಟಾಗಿದೆ, ಅದು ಅಂದರೆ ಹೋಲಾಗಿದೆ. ಒಂದು ಆಟೋದಲ್ಲಿ ಓಡಾಡುವಾಗ ನಮ್ಮ ಆಂಟಿ ಸ್ಯಾರಿ ಅದು. ಸೊ ಅಲ್ಲಿ ಒಂದು ಮೊಳೆಗೆ ಸಿಕ್ಕಾಕ್ಕೊಂಡ್ಬಿಟ್ಟು ಆ ಜಾಗ ಹೋಲಾಯಿತು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಸೀರೆಯ ಒಳಭಾಗವನ್ನು ಸ್ವಲ್ಪ ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡ್ಬಿಟ್ಟು ಅದು ಅದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನಂತರ ಅದನ್ನು ಮತ್ತೆ ಅದನ್ನು ಒಂದು ಸಣ್ಣದಾಗಿ ಕಟ್ ಮಾಡಿಕೊಂಡೆ, ಸಣ್ಣದಾಗಿ ಒಂದು ಪಟ್ಟಿ ಥರ ಕಟ್ ಮಾಡಿಕೊಂಡೆ. ನಂತರ ಈಗ ಸೀರೆ ಸೀದಾ ಭಾಗ ಇದು, ಮತ್ತು ಇದು ಉಲ್ಟಾ ಭಾಗ, ಇದು ಸೀರೆದು ಉಲ್ಟಾ ಭಾಗ. ಇದನ್ನು ಇವಾಗ ಸೀರೆಯನ್ನು ನಾನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡ್ಕೊಂಡ ನಂತರ ಮತ್ತೆ ಆ ಹೋಲನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು ಯಾವ ಶೇಪಲ್ಲಿದೆ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ರಿವಿಲ್ ಸಿವಿಲ್ ಟೇಪ್ ಅಂತ ಹೇಳ್ತೀವಿ, ಟೂ ಸೈಡೆಡ್ ಟೇಪ್ ಇದು. ಇದು ಆನ್ಲೈನಲ್ಲಿ ಕೂಡ ಈಸಿಯಾಗಿ ಸಿಗುತ್ತೆ, ಇಲ್ಲಾಂದರೆ ಯಾವುದೇ ಟೈಲರಿಂಗ್ ಮೆಟೀರಿಯಲ್ನ ಮಾರ್ತಾರಲ್ಲ ಆ ಶಾಪ್ಗಳಲ್ಲೂ ಕೂಡ ಈಸಿಯಾಗಿ ಸಿಗುತ್ತೆ. ಇದನ್ನು ನಾವು ತೆಗೆದಿಟ್ಕೊಂಡ್ಬಿಟ್ರೆ ಆರಾಮಾಗಿ ಮನೆಯಲ್ಲಿನೇ ಕಡಿಮೆ ಖರ್ಚಲ್ಲಿ ನಾವು ಬಟ್ಟೆಗಳೇನಾದರೂ ಕಟ್ಟಾಗಿದ್ದರೆ, ಹೋಲಾಗಿದ್ದರೆ ನಾವು ಅದನ್ನು ಫಿಲ್ ಮಾಡ್ಕೋಬಹುದು. ಸೊ ಸಣ್ಣ ಸಣ್ಣ ತುಂಡಾಗಿ ಕಟ್ ಮಾಡ್ತಾಯಿದ್ದೀನಿ ನಾನು ಆ ಟೇಪನ್ನು. ನಂತರ ಇಲ್ಲಿ ಸ್ವಲ್ಪ ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಸ್ವಲ್ಪ ದಾರ ಇತ್ತು, ಕಟ್ಟರ್ ಸಹಾಯದಿಂದ ಅದನ್ನು ಟ್ರಿಮ್ ಮಾಡಿಕೊಂಡು ನೀಟಾಗಿ ಅದನ್ನು ಪ್ರೆಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಬಟ್ಟೆನ. ನಂತರ ಅದನ್ನು ಕಟ್ ಮಾಡ್ಕೊಂಡಿದ್ನ ಟೇಪನ್ನು ಎಲ್ ಶೇಪಲ್ಲಿ ಇಡ್ತಾ ಹೋಗ್ತಾ ಇದ್ದೀನಿ. ಒಂದು ಸರಿ ಅಡ್ಡಡ್ಡ ಇಡ್ತಾ ಇದ್ದೀನಿ, ಒಂದು ಸರಿ ಉದ್ದುದ್ದ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಇಟ್ಟರೆ ಸಾಕಾಗಲ್ಲ, ಒಂದು ಎರಡು ಅಥವಾ ಮೂರು ಸರಿ ಹೀಗೆ ಇಟ್ಕೊಳ್ಬೇಕು. ಇಟ್ಕೊಂಡ ನಂತರ ಪೀಸ್ ಕಟ್ ಮಾಡ್ಕೊಂಡಿದ್ನಲ್ಲ, ಸಾರಿ ಒಳಭಾಗದ ಪೀಸನ್ನು ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಅದ್ರ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆ ಪೀಸ್ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೆ. ಕಾಟನ್ ಬಟ್ಟೆಗಾದರೆ ಹೀಟ್ ಜಾಸ್ತಿ ಮಾಡ್ಕೋಬೇಕು, ಇದು ಸಿಲ್ಕ್ ಸ್ಯಾರಿ ಅಲ್ವಾ, ಸೊ ಕಮ್ಮಿ ಹೀಟಲ್ಲಿ ಆರಾಮಾಗಿ ಸ್ವಲ್ಪ ಒಂದು ಎರಡು ಸರಿ ಪ್ರೆಸ್ ಮಾಡಿಕೊಂಡೆ, ಐರನ್ ಮಾಡಿಕೊಂಡೆ. ಹೆಚ್ಚಿನ ಭಾಗ ನೋಡಿ ಅಲ್ಲಿ ಉಳಿದಿದೆ, ನೀಟಾಗಿ ಅಂಟ್ಕೊಳ್ತು ಆ ಟೇಪು, ಮತ್ತು ಆ ಬಟ್ಟೆ ಕೂಡ ನೀಟಾಗಿ ಅಂಟ್ಕೊಳ್ತು. ನಂತರ ಇದನ್ನು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಕಟ್ ಮಾಡಿ ತೆಗೆದ ನಂತರ ಅದನ್ನು ಮತ್ತೆ ನಾನು ನಾಲ್ಕು ಬದಿನಲ್ಲೂ ಕೂಡ ನೀಟಾಗಿ ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ನೀ ಐರನ್ ಮಾಡ್ಕೊಳ್ತಾ ಇದ್ದೀನಿ. ಕಮ್ಮಿ ಹೀಟಲ್ಲಿ ಐರನ್ ಮಾಡ್ತೀನಿ. ಮತ್ತು ನೋಡಿ ಇವಾಗ ಅದರ ಸೀರೆಯ ಸೀದಾ ಭಾಗವನ್ನು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈ ಜಾಗದಲ್ಲಿ ನಾನು ಗಮ್ ಹಾಕಿದ್ದು, ಅಂದರೆ ಟೇಪ್ ಹಾಕಿದ್ದು ನಾನು, ರಿವಿಲ್ ಸಿವಿಲ್ ಟೇಪ್ ಹಾಕಿದ್ದು ನಾನು ಒಳಭಾಗದಲ್ಲಿ. ನೋಡಿ ಎಷ್ಟು ನೀಟಾಗಿ ಕಟ್ಟಾಗಿರೋ ಭಾಗ ಕ್ಲೋಸ್ ಆಯಿತು. Thank you, thank you for watching. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೊಮ್ಮೆ ಸಿಗ್ತೀನಿ ನಿಮಗೆ. Thank you.